ವಿದ್ಯಮಾನ್ಯ ತೀರ್ಥರ ಆಶ್ರಮ ಶತಾಬ್ದಿ ಹಾಗೂ ಬೃಂದಾವನ ಪ್ರವೇಶ ರಜತೋತ್ಸವ ನಿಮಿತ್ತ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಪರ್ಯಾಯ ಪುತ್ತಿಗೆ ಶ್ರೀಪಾದರ ನೇತೃತ್ವದಲ್ಲಿ ವಾಕ್ಯಾರ್ಥ ಗೋಷ್ಠಿ ನಡೆಸಲಾಯಿತು. ಅಭಿನವ ಚಂದ್ರಿಕಾಚಾರ್ಯ ಉಪಾಧಿಯೊಡನೆ ಶ್ರೀ ಸೋಸಲೆ ವ್ಯಾಸರಾಜ ಶ್ರೀಪಾದರಾದ ಶ್ರೀ ವಿದ್ಯಾಶ್ರೀಶ ತೀರ್ಥರನ್ನ ಪುತ್ತಿಗೆ ಶ್ರೀಗಳು ಸನ್ಮಾನಿಸಿದ್ರು. ಶ್ರೀಕೃಷ್ಣನ ಪ್ರಸಾದ ರೂಪವಾಗಿ ಬೃಹತ್ ಕಡಗೋಲನ್ನ ಶಿಷ್ಯರ ಒಡಗೂಡಿ ನೀಡಿದ್ದು ಸೋಸಲೆ ವ್ಯಾಸರಾಜ ಮಠದ ವಿದ್ಯಾಶ್ರೀಶ ತೀರ್ಥ ಶ್ರೀಪಾದರ ಅಧ್ಯಕ್ಷತೆ ವಹಿಸಿದ್ರು. ಜೀವ ಕರ್ತೃತ್ವ ವಿಚಾರ ಕುರಿತು V Haridasa Bhattacharya, V Acharya, V Narayana Pandurangi, V Udupi Ramanatha Acharya, V Tirumalacharya, V Srinidhi Acharya Patty ಮುಂತಾದವರು ವಿದ್ವಾಂಸ ಗೋಷ್ಠಿಯಲ್ಲಿ ನಡೆಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ಚತುರ್ಥ ಪರ್ಯಾಯ ಕಾಲದಲ್ಲಿ ವಿಶ್ವಗೀತಾ ಪರ್ಯಾಯದಲ್ಲಿ ಅತ್ಯಂತ ಮಹತ್ವದ ಒಂದು ದಿವಸ ಅಂತ ಹೇಳಿ ನಾವು ಪರಿಗಣಿಸ್ತಾ ಇದ್ದೇವೆ. ವ್ಯಾಸತೀರ್ಥ ಸಂಸ್ಥಾನದ ಅಧಿಪತಿಗಳಾದಂಥ ಶ್ರೀ ವಿದ್ಯಾಶ್ರೀಶ ತೀರ್ಥರು ತಮ್ಮ ಪಟ್ಟದ ದೇವರ ಜೊತೆಗೆ ಇಲ್ಲಿಗೆ ಆಗಮಿಸಿ ಶ್ರೀ ಗೋಪಾಲಕೃಷ್ಣ ದೇವರ ಪೂಜೆಯ ಜೊತೆಗೆ ನಮ್ಮ ಪರ್ಯಾಯ ಕಾಲದಲ್ಲಿ ಇಲ್ಲಿ ವಾಕ್ಯಾರ್ಥಗೋಷ್ಠಿ ಇತ್ಯಾದಿಗಳಲ್ಲಿ ಭಾಗವಹಿಸಿ ನಮಗೆ ಶುಭ ಹಾರೈಸಿದ್ದು ನಮ್ಮ ಪರ್ಯಾಯದ ಒಂದು ಅತ್ಯಂತ ಒಂದು ಮಹತ್ವದ ಸಂಗತಿ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅದಕ್ಕೆ ಆಚಾರ್ಯರ ಸಂದೇಶವನ್ನು ನಾವು ಮುಖ್ಯವಾಗಿ ಇಟ್ಟುಕೊಂಡರೆ ಆ ಸಂಶಯಗಳು ಕಡಿಮೆ ಆಗ್ತದೆ. ಆಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳಿದಂಥ ಒಂದು ಮಾತು ಅದು ಅತ್ಯಂತ ಮಾರ್ಮಿಕವಾದುದು. ಯದಿ ನಾಮ ಪರೋ ನ ಭವೇತ್ ಸ ಹರಿಃ ಕಥಮಸ್ಯ ವಶೇ ಜಗದೇ ತದಭೂತ್ ಯದಿ ನಾಮ ನ ತಸ್ಯ ವಶೇ ಸಕಲಂ ಕಥಮೇವ ತು ನಿತ್ಯ ಸುಖಂ ನ ಭವೇತ್. ನಮಗೆ ಜಗತ್ತು ಭಗವಂತನ ಹರಿಯ ವಶದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗೆ ನಿತ್ಯ ಸುಖ ಇಲ್ಲ ಎಂಬುದು ಎಲ್ರಿಗೂ ಗೊತ್ತು. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಕಷ್ಟಗಳು, ಬಯಸಿದ್ದು ಆಗದೇ ಇರುವುದು, ಇದೆಲ್ಲ ಎಲ್ಲರಿಗೂ ಅನುಭವ.
ಶ್ರೀ ಪುತ್ತಿಗೆ ಮಠಾಧೀಶರು ನನ್ನ ಮೇಲೆ ವಿಶೇಷವಾದ ಅಭಿಮಾನವನ್ನು, ಆದರವನ್ನು ತೋರಿಸಿದ್ದಾರೆ. ನಾನು ಇದಕ್ಕೆ ಪ್ರತಿಯಾಗಿ ಏನು ಮಾತಾಡಬೇಕು ಅಂತ ತೋಚದೆ ಇರತಕ್ಕಂಥ ಸ್ಥಿತಿಯಲ್ಲಿದ್ದೇನೆ. ಆಚಾರ್ಯರ ಅನುಗ್ರಹವನ್ನು ಪ್ರಾರ್ಥನೆ ಮಾಡಿ ಕೊಟ್ಟಿದ್ದಾರೆ ಅಂತ ಅದು ಸ್ವೀಕಾರ ಮಾಡಿದ್ದೇನೆ ಹೊರತಾಗಿ ನನಗೆ ಆ ರೀತಿ ಯೋಗ್ಯತೆ ಸರ್ವಥಾ ಇಲ್ಲ. ಚಂದ್ರಿಕಾಚಾರ್ಯರು ಅವರ ಸ್ಥಾನ ಇಡೀ ಭಾರತೀಯ ದಾರ್ಶನಿಕ ಪ್ರಪಂಚದಲ್ಲಿ ಬಹಳ ವಿಶಿಷ್ಟವಾದದ್ದು. ಶ್ರೀಮದ್ ಆಚಾರ್ಯರ ಸರ್ವಮೂಲ ಗ್ರಂಥಗಳಿಗೆ ಶ್ರೀಮದ್ ಟೀಕಾಕೃತ್ಪಾದರು ರಚನೆ ಮಾಡಿದ ವ್ಯಾಖ್ಯಾನಗಳಿಗೆ ಅದರ ಮೇಲೆ ಬರತಕ್ಕಂತಹ ನಾನಾ ಆಕ್ಷೇಪಗಳಿಗೆ ಅತ್ಯಂತ ಸಮರ್ಥ ರೀತಿಯಿಂದ ಉತ್ತರ ಕೊಡ್ತಕ್ಕಂಥ ಶ್ರೀಮದಾಚಾರ್ಯರ ಗ್ರಂಥಗಳ ವೈಶಿಷ್ಟ್ಯವನ್ನು, ಅದರ ನಿರ್ದುಷ್ಟತ್ವವನ್ನು ಅತ್ಯಂತ ಪ್ರಬಲ ಪ್ರಖರ ರೀತಿಯಲ್ಲಿ ಪ್ರತಿಪಾದನೆ ಮಾಡಿರತಕ್ಕಂಥ ಗ್ರಂಥಗಳನ್ನು ರಚನೆ ಮಾಡಿದ ಮಹಾಕೀರ್ತಿ ಚಂಡಿಕಾಚಾರ್ಯರದ್ದು.